ಜೈ ಓಶೋ. ಋಭುಗೀತಾ ಸಚ್ಚಿದಾನಂದ ರೂಪತಾ ಪ್ರಕರಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಮೂವತ್ತ ಮೂರನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘನೆ, ಸಚ್ಚಿದಾನಂದ ರೂಪವಾದ ಈ ಪರಬ್ರಹ್ಮ ಒಂದೇ ಇರುವುದು, ಈ ಜಗತ್ತು ಜನಿಸಿಯೇ ಇಲ್ಲ ಎಂಬ ವಿಷಯವನ್ನು ಈಗ ಹೇಳುವೆನು. ಪರಮಾತ್ಮನೇ ನಾನು, ಜೀವಾತ್ಮನೆಂಬ ಚಿಕ್ಕತನವು ಕಲ್ಪಿತವಾದುದು. ಸಚ್ಚಿದಾನಂದ ಸ್ವರೂಪನು ನಾನು, ಈ ಜಗತ್ತು ಜನಿಸಿಯೇ ಇಲ್ಲ, ಆದುದರಿಂದ ವಸ್ತುತಃ ಇದು ಇಲ್ಲವೇ ಇಲ್ಲ. ಸತ್ಯದ ಆನಂದ ಸ್ವರೂಪನು ಜ್ಞಾನಾನಂದ ಮೂರ್ತಿಯು ನಾನಾಗಿರುವೆನು. ನಾನೆಂಬುವವನು ನಾನೋರ್ವನೇ ಇರುವೆನು, ಇನ್ನಾರೂ ಇಲ್ಲವು. ಸಚ್ಚಿದಾನಂದ ರೂಪ ಒಂದೇ ಇರುವುದು, ಆ ರೂಪವೇ ನಾನು. ನಾನೇ ಯಾವಾಗಲೂ ಇರುವೆನು, ಯಾವಾಗಲೂ ಪ್ರಕಾಶಿಸುವೆನು. ಇಂತಹ ನನ್ನ ರೂಪವೂ ಅಸತ್ಯವೂ ಹೇಗಾದೀತು? ನೀನೂ ಸಹ ಚಿದಾನಂದ ರೂಪವಾದ ಪರಬ್ರಹ್ಮ ಸ್ವರೂಪವೇ. ಬ್ರಹ್ಮ ವಸ್ತುವು ಜ್ಞಾನ ರೂಪವಾದುದು, ಜ್ಞಾನಾಕಾಶ ರೂಪವಾದುದು, ಅದೇ ಪರಮ ಸುಖವು. ನಾನೇ ಆತ್ಮನು, ಅಸತ್ತಲ್ಲ. ಸಾಕ್ಷಿಯೋ ನಾನು, ಪರಮ ಗುರುವೋ ನಾನು. ನನ್ನ ಹೊರತು ಕಾಲವೂ ಇಲ್ಲ, ಜಗತ್ತೂ ಇಲ್ಲ, ಕಲ್ಮಶ ಭಾವನೆಯೂ ಇಲ್ಲ. ನಾನೇ ಪರಬ್ರಹ್ಮನು, ನಾನೇ ಸದಾಶಿವನು, ಶುದ್ಧ ಚೈತನ್ಯವೂ ನಾನು. ಶುದ್ಧ ಸತ್ಯೆಯೇ ನನಗೆ ಆಹಾರವು, ಅದೇ ನನ್ನ ಸ್ವರೂಪವು. ಅದ್ವಿತೀಯಾನಂದ ಸ್ವರೂಪನು ನಾನು, ನಾಶವಿಲ್ಲದ ಮಹಾತ್ಮನು ನಾನು. ಜಗತ್ತೆಲ್ಲವೂ ಬ್ರಹ್ಮ ವಸ್ತುವೇ ಹೊರತು ಬೇರೆ ಏನೂ ಇಲ್ಲ. ಬ್ರಹ್ಮ ವಸ್ತುವೇ ಎಲ್ಲೆಲ್ಲೋ ಹರಡಿದೆ, ಆ ಬ್ರಹ್ಮ ವಸ್ತುವೇ ನಾನು. ಎಲ್ಲ ಪ್ರಕಾಶಗಳ ಸ್ವರೂಪವೂ ನಾನು, ಎಲ್ಲ ಆನಂದಗಳ ಸ್ವರೂಪವೂ ನಾನು. ಓರ್ವನೇ ನಾನು ಏಕಾಂತದಲ್ಲಿ ಪ್ರಕಾಶಿಸುವೆನು. ಜಗತ್ತಿನಲ್ಲೆಲ್ಲ ಅಡಗಿಕೊಂಡಿದ್ದು ಜಗತ್ತಿನ ಆಗು ಹೋಗುಗಳನ್ನೆಲ್ಲ ಸಾಕ್ಷಿಯಾಗಿ ನೋಡುವೆನು. ಶಮ ವಿಚಾರ ಜನನವಿಲ್ಲದುದು, ತತ್ವವನ್ನು ಮೀರಿದುದು, ಇವೆಲ್ಲವೂ ಆಕಾಶಮೂರ್ತಿಯಾದ ಸಚ್ಚಿದಾನಂದ ಮೂರ್ತಿಯಾದ ಬ್ರಹ್ಮ ವಸ್ತುವೇ.
ಈ ಜಗತ್ತೆಲ್ಲವೂ ಬ್ರಹ್ಮ ವಸ್ತುವೇ. ಬ್ರಹ್ಮ ವಸ್ತುವು ಶುದ್ಧವಾದುದು, ನಿತ್ಯವಾದುದು, ಪ್ರಕಾಶ ರೂಪವಾದುದು, ನಿಶ್ಚಯ ರೂಪವಾದುದು, ತನಗೆ ತಾನೇ ಕಾರಣವೂ ಕಾರ್ಯವೂ ಆದುದು. ಈ ಜಗತ್ತೆಲ್ಲವೂ ಬ್ರಹ್ಮ ವಸ್ತುವೇ. ಆ ಬ್ರಹ್ಮ ವಸ್ತುವು ತಾನೇ ಪ್ರಕಾಶಿಸುವುದು, ನಾನಾ ರೂಪವಾಗಿ ತೋರುವುದು. ಬ್ರಹ್ಮ ವಸ್ತುವಿನ ಹೊರತು ಏನೂ ಇಲ್ಲ. ಬ್ರಹ್ಮ ವಸ್ತುವೇ ಎಲ್ಲರ ನಾನಾ ಬಗೆಯ ಭ್ರಾಂತಿಗೆ ಅಧಿಷ್ಠಾನವಾಗಿರುವುದು. ಬ್ರಹ್ಮ ವಸ್ತುವಿನ ಹೊರತು ಏನೂ ಇಲ್ಲ. ಬ್ರಹ್ಮ ವಸ್ತುವು ವಾಕ್ಕುಗಳಿಗೆ ಅಗೋಚರವಾದುದು, ಸಚ್ಚಿದಾನಂದ ರೂಪವಾದುದು. ನಾನು ಸಚ್ಚಿದಾನಂದ ರೂಪನು. ಈ ಜಗತ್ತಿಗೆ ಉತ್ಪತ್ತಿಯೂ ಇಲ್ಲ, ಸ್ಥಿತಿಯೂ ಇಲ್ಲ. ಈ ಜಗತ್ತೆಲ್ಲವೂ ಬ್ರಹ್ಮ ವಸ್ತುವೇ. ಆ ವಸ್ತುವು ಸತ್ಯವಾದುದು, ಸದಾ ಮುಕ್ತವಾದುದು, ನಿರ್ಮಲವಾದುದು, ಸಚ್ಚಿದಾನಂದ ರೂಪವಾದುದು, ಯಾವಾಗಲೂ ಅದ್ವಿತೀಯವಾಗಿದ್ದು ಸುಖರೂಪವಾಗಿರುವುದು. ಆ ಸಚ್ಚಿದಾನಂದ ಬ್ರಹ್ಮ ವಸ್ತುವೇ ಜಗತ್ತಿನಲ್ಲೆಲ್ಲ ತುಂಬಿದ್ದು ಪರಿಚ್ಛಿನ್ನವಾಗಿರದೆ ಪೂರ್ವವಾಗಿರುವುದು. ಆ ವಸ್ತುವೇ ಸರ್ವವ್ಯಾಪಕನಾದ ಈಶ್ವರನು. ಸಚ್ಚಿದಾನಂದ ರೂಪವಾದ ಬ್ರಹ್ಮ ವಸ್ತುವೇ ನಾದ ರೂಪದಿಂದ ಪ್ರಕಾಶಿಸುವುದು. ಆ ವಸ್ತುವೇ ಎಲ್ಲಕ್ಕೂ ಆಧಾರವು, ಅತಿ ಪ್ರಾಚೀನವಾದುದು. ಸಚ್ಚಿದಾನಂದ ವಸ್ತುವು, ಸಚ್ಚಿದಾನಂದ ಬ್ರಹ್ಮವಸ್ತುವು ಕೋಟಿ ಕೋಟಿ ಸೂರ್ಯರಂತಹ ತೇಜಸ್ಸುಳ್ಳದುದು ಮತ್ತು ಪರಮಾನಂದವನ್ನು ಉಂಟು ಮಾಡುವುದು. ಸಚ್ಚಿದಾನಂದ ಬ್ರಹ್ಮ ವಸ್ತುವು ಎಲ್ಲಕ್ಕಿಂತಲೂ ಉತ್ಕೃಷ್ಟವಾದುದು, ನಾಶರಹಿತವಾದುದು, ಸತ್ಯ ಅಸತ್ಯಗಳನ್ನು ಮೀರಿದ ಸದ್ರೂಪವಾಗಿರುವುದು. ಸಚ್ಚಿದಾನಂದ ರೂಪವಾದ ಬ್ರಹ್ಮ ವಸ್ತುವೇ ಮೋಕ್ಷವು, ಅದೇ ಶುಭಾಶುಭಗಳು. ಆ ಬ್ರಹ್ಮ ವಸ್ತುವಿಗೆ ಎಲ್ಲೆಲ್ಲೂ ಪರಿಚ್ಛೇದವು ಅಂದರೆ ಸಂಕೋಚವೇ ಇಲ್ಲ, ಯಾವ ತಡೆಯೂ ಇಲ್ಲದೆ ಪರಿಪೂರ್ಣವಾಗಿರುವುದು. ಬ್ರಹ್ಮ ವಸ್ತುವು ಶುದ್ಧವಾದುದು, ಯಾವ ಪಾಪ ಸಂಬಂಧವೂ ಅದಕ್ಕಿಲ್ಲ, ಜ್ಞಾನ ಸ್ವರೂಪವಾದುದು, ಜನ್ಮವಿಲ್ಲದುದು. ಅಂತಹ ಬ್ರಹ್ಮ ವಸ್ತುವು ನಾನು. ಈ ಪ್ರಕರಣವು ಸತ್ಯ ವಸ್ತುವನ್ನು ಪ್ರತಿಪಾದಿಸುವುದಾಗಿದ್ದು ಶಮದಮಗಳನ್ನು ಉಂಟು ಮಾಡುವುದು, ಎಲ್ಲ ದುಃಖಗಳನ್ನು ಹೋಗಲಾಡಿಸುವುದು, ಸರ್ವಕ್ಕೂ ಜ್ಞಾನವನ್ನು ಉಂಟು ಮಾಡುವುದು, ಸದ್ಯ ಮುಕ್ತಿಯನ್ನು ಒದಗಿಸಿ ನಿತ್ಯಾನಂದವನ್ನು ಹೊಂದಿಸುವುದು.
ಯಾವನು ಮೃತ್ಯುಂಜಯನಾದ ಶಿವನ ಪಾದ ಪದ್ಮವನ್ನು ಅನನ್ಯ ಭಕ್ತಿಯಿಂದ ಆರಾಧಿಸುವನೋ ಆ ಶಿವ ಪ್ರೇಮಕ್ಕೆ ಪಾತ್ರನಾದ ಅಂಥ ಶಿವಭಕ್ತನ ಅಡಿದಾವರೆಗಳನ್ನು ದೇವಾದಿಗಳು ಸೇವಿಸುವರು. ಶಿವಾನುಗ್ರಹಕ್ಕೆ ಪಾತ್ರನಾದ ಆತನು ಕ್ರಮ ಕ್ರಮವಾಗಿ ಶಿವ ಸಾರೂಪ್ಯವನ್ನೇ ಪಡೆಯುವನು ಎಂಬುದರಲ್ಲಿ ಸಂಶಯವಿಲ್ಲ ಎಂದು ಋಭು ಮಹಾಮುನಿಯು ನಿದಾಘ ಮಹರ್ಷಿಗೆ ತಿಳಿಯಪಡಿಸಿದನು. ಇದು ಶ್ರೀ ಶಿವರಹಸ್ಯದ ಆರನೆಯ ಅಂಶದಲ್ಲಿ ಮೂವತ್ತ ಮೂರನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.